ನಮಸ್ಕಾರ ಸ್ನೇಹಿತರೆ, Videos for Publicಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಏನಂತಂದರೆ ಬೆಳೆ ವಿಮೆ 2025ರದ್ದು. ಸೊ ಈ ಜಿಲ್ಲೆಗಳಿಗೆ 30 ಕೋಟಿ ರೂಪಾಯಿ ಏನಾಗಿದೆ ಅಂತಂದರೆ ಪರಿಹಾರ ಹಣ ಬಿಡುಗಡೆ ಆಗಿದೆ. ಎಲ್ಲ ರೈತರಿಗೆ ಪರಿಹಾರ ಹಣ ಬಿಡುಗಡೆ ಆಗಿದೆ ಅಂತಂದರೆ ಯಾವ್ಯಾವ ಜಿಲ್ಲೆಗೆ ಪರಿಹಾರ ಹಣ ಬಿಡುಗಡೆ ಆಗಿದೆ ಮತ್ತು ಇನ್ನೂ ಮಿಕ್ಕಿರೋ ಜಿಲ್ಲೆಗಳಿಗೆ ಯಾವಾಗ ಬರುತ್ತೆ ಏನು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಏನಪ್ಪ ಅಂತಂದರೆ 2024ರಲ್ಲಿ ಹೆಸರು ಬೇಳೆಗೆ ವಿಮೆ ಮಾಡಿಸಿದ ರೈತರಿಗೆ ಮಾತ್ರ ಏನಂತಂದರೆ ಈ ಒಂದು ಬೆಳೆ ವಿಮೆ ಜಮಾ ಆಗಿದೆ. ಸೊ ಹಾಗಂತಂದರೆ ಯಾವ ಒಂದು ಇವರಿಗೆ ಬಂದಿದೆ ಅಂತಂದರೆ, ಯಾವ ಒಂದು ಜಿಲ್ಲೆಗೆ ಬಂದಿದೆ ಅಂತಂದರೆ ಧಾರವಾಡ ಜಿಲ್ಲೆಯ ಕುಂದಗೋಳ್ ಮತ್ತು ಶಿರಗುಪ್ಪ ಹೋಬಳಿಗಳ ಒಂದು ರೈತರಿಗೆ 30 ಕೋಟಿ ಪರಿಹಾರ ಹಣ ಬಿಡುಗಡೆಯಾಗಿದೆ. ಸೊ ಅದೇ ರೀತಿಯಾಗಿ ಪ್ರಮುಖ ಮಾಹಿತಿ ಏನಪ್ಪ ಅಂತಂದರೆ ಯಾರ್ಯಾರಿಗೆಲ್ಲ ಸಿಗ್ತಾ ಇದೆ ಅಂತಂದರೆ ಆವಾಗಲೇ ಹೇಳ್ದಂಗೆ ಹೆಸರು ಬೇಳೆ ವಿಮೆ ಮಾಡಿಸಿದ ಕುಂದಗೋಳ್ ಮತ್ತು ಸಿರುಗುಪ್ಪ ಹೋಬಳಿಗಳ ರೈತರಿಗೆ, ಅದೇ ರೀತಿ ತಾಂತ್ರಿಕ ಸಮಸ್ಯೆಗಳಿಂದಾಗಿ ಮೊದಲು ವಿಮೆ ನಿರಾಕರಿಸಲ್ಪಟ್ಟವರಿಗೆ ಅಂತಂದರೆ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಮೊದಲು ಯಾರಿಗೆ ಸಿಕ್ಕಿಲ್ಲಲ್ಲ ಅವರಿಗೆ ಸಿಗ್ತಾ ಇದೆ. ಸೊ ಹಣ ಯಾವ ರೀತಿ ಸಿಗುತ್ತಪ್ಪ ಅಂತಂದರೆ DBT ಮುಖಾಂತರ ಡೈರೆಕ್ಟಾಗಿ ರೈತರಿಗೆ ಜಮಾ ಆಗುತ್ತೆ. ಮತ್ತು ಇತರ ಜಿಲ್ಲೆಗಳಿಗೆ ಏನು ಸ್ಥಿತಿ ಇದೆ ಅಂತಂದರೆ ರಾಜ್ಯದ ಇತರ ಜಿಲ್ಲೆಗಳಿಗೆ ಬೆಳೆ ವಿಮೆ ಪ್ರಕ್ರಿಯೆ ಹಂತ ಹಂತವಾಗಿ ನಡೆಯುತ್ತದೆ ಅಂತಂದರೆ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಆಗಿ ನಡೀತಾ ಇದೆ. ನೀವು ರೈತರು ಏನು ಮಾಡ್ಬೋದಪ್ಪ ಅಂತಂದರೆ ಆನ್ಲೈನ್ ಮುಖಾಂತರ ನಿಮ್ಮ ಒಂದು ಅಪ್ಲಿಕೇಶನ್ ಒಂದು ಏನಿದೆ ಅದರದ್ದು ಸ್ಟೇಟಸನ್ನು ನೀವು ಚೆಕ್ ಮಾಡ್ಕೋಬಹುದು. ಅದೇ ರೀತಿ ಅವರ ವೆಬ್ಸೈಟ್ಗೆ ಹೋದ್ರಪ್ಪ ಅಂತಂದರೆ ಇನ್ಶೂರೆನ್ಸ್ ಇಯರಲ್ಲಿ 2024 ಅಂತ ಸೆಲೆಕ್ಟ್ ಮಾಡಿಕೊಂಡು ಸೀಸನ್ ಅಲ್ಲಿ ಖಾರಿಫ್ ಅನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಫಾರ್ಮರ್ಸ್ ಅಂತ ಬರುತ್ತೆ. ಸೊ ಚೆಕ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಮೊಬೈಲ್ ನಂಬರನ್ನು ಹಾಕ್ಬಿಟ್ಟು ಅಥವಾ ಅರ್ಜಿ ಸಂಖ್ಯೆಯನ್ನು ಹಾಕ್ಬಿಟ್ಟು UTR ಡೀಟೇಲ್ಸ್ನಲ್ಲಿ ಹಣ ಜಮೆ ಆಗಿದೆಯಾ ಇಲ್ವಾ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬಹುದು. ಸೊ 2025ರದ್ದು ಕೂಡ ಬೆಳೆ ವಿಮೆಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಸೊ ಸೆಪ್ಟೆಂಬರ್ 30ರವರೆಗೂ ಟೈಮ್ ಇದೆ ಮುಂಗಾರು ಬೆಳೆಗಳಿಗೆ. ಸೊ ಗ್ರಾಮ ಒನ್ ಕರ್ನಾಟಕ ಒನ್ ಕೇಂದ್ರಗಳಿಗೆ ಹೋಗ್ಬಿಟ್ಟು ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.